ಸೊ ನಾವು ಯಾವ್ದೇ ಕಾರಣಕ್ಕೂ ಸಿದ್ದರಾಮಯ್ಯ ಸಾಹೇಬ್ರು ರಾಜೀನಾಮೆ ಕೊಡುವಂತ ಕಮ್ಮಿನೇ ಇಲ್ಲ ಅವರು ಕೊಡೋದೂ ಇಲ್ಲ ರಾಜಕೀಯವಾಗಿ ಅವರು ಪಿತೂರು ನಡೆಸಿದ್ದಾರೆ ರಾಜಕೀಯವಾಗಿ ನಾವು ಉತ್ತರವನ್ನು ಕೊಡ್ತೇವೆ ನೋಡಿ ಊಹಾಪೋಹಗಳು ಮುಂದೆ ಹಿಂಗಾಗತ್ತೆ ನಾಳೆ ಹಂಗಾಗುತ್ತೆ ನಾನು ಅಪ್ಪ ಮಾಡ್ತಾ ಒಂದೇ ಮಾತನ್ನ ಹೇಳ್ತೀನಿ ಇವತ್ತು ರಾಜ್ಯಪಾಲರ ಕುರ್ಚಿಯಾಗಿರ್ಬೋದು ರಾಜ್ಯಪಾಲರನ್ನ ಆಗಿರ್ಬೋದು ಈ ರೀತಿ ಬಿ ಜೆ ಪಕ್ಷಗಳ ಯಾವುದೇ ಸರ್ಕಾರ ದೇಶದಲ್ಲಿ ಬಂದರೆ ಈ ರೀತಿ ಕಾಡಿಸ್ತಾ ಇರೋದು ಸರ್ವೇ ಸಾಮಾನ್ಯ ಆಗಿದೆ ಈಗಾಗಲೇ ನಾನು ಮುಂಚೆನೇ ಹೇಳದ ಹಾಗೆ ಈಗಾಗಲೇ ಒಂದು ತನಿಖೆ ನಡೀತಾ ಇದೆ ಏನು ನಿವೃತ್ತ ನ್ಯಾಯಾಧೀಶರ ಒಂದು ಲೀಡರ್ಶಿಪ್ನಲ್ಲಿ ಒಂದು ತನಿಖೆ ನಡೀತಾ ಇದೆ ಇನ್ನೂ ರಿಸಲ್ಟೇ ಬಂದಲ್ಲ ಈ ರೀತಿ ಅವರು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ತಮ್ಮ ಸಾಂವಿಧಾನಿಕವಾದಂಥ ಒಂದು ಪವರ್ನ ಅಂತಂದರೆ ಇಡೀ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ ಒಕ್ಕೋಡ್ಲಿಂದ ಕಾಂಗ್ರೆಸ್ ಪಕ್ಷದ ಎಲ್ಲ ಶಾಸಕರು ಎಲ್ಲ ಮಂತ್ರಿಗಳು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಡೆಲ್ಲಿಗೆ ನಿಂತಿದ್ದೀವಿ ಅವರು ರಾಜಕೀಯವಾಗಿ ಪಿತೂರಿ ನಡೆಸಿದರೆ ನಾವು ರಾಜಕೀಯವಾಗಿ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ ಖಂಡಿತವಾಗ್ಲು ಕಾನೂನಾತ್ಮಕವಾಗಿ ಹೋರಾಟ ನಮ್ಮ ಭರದಾಗಿದ್ದರು ಅವ್ರ ಯಡಿಯೂರಪ್ಪನ ಮುಖ್ಯಮಂತ್ರಿ ಆಗಿದ್ರು ಅವಾಗೂ ಇದೇ ತನಕ ಸಮಸ್ಯೆ ಬಂದಿತ್ತು ಅವತ್ತು ನೀವು ಕಾಂಗ್ರೆಸ್ವರು ಅವರು ಆರೋಪ ಮಾಡ್ತಾ ಇದ್ದಾರೆ

ನೀವ್ ಹೆಂಗ ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ತೀರಾ ನಾನು ಬಿಜೆಪಿಯವ್ರಿಗೆ ಹೇಳ್ತೀನಿ ಬಿಜೆಪಿಯವ್ರನ್ನೇ ಯಡಿಯೂರಪ್ಪ ಸಾಹೇಬ್ರ ಬೆನ್ನಿಗೆ ಚೂರಿ ಹಾಕಿದ್ದಾರೆ ಒಮ್ಮೆ ಎಲ್ಲಾ ಮೂರು ಬರೆ ಒಮ್ಮೆಲ್ಲ ಮೂರು ಬರೆ ಚೂರಿ ಹಾಕಿದಾರೆ ಬಿಜೆಪಿಯವ್ರನೆ ಯಡಿಯೂರಪ್ಪ ಸಾಹೇಬ್ರನ್ನ ಜೈಲಿಗೆ ಕಳಿಸಿದ್ದಾರೆ ತಮ್ಮ ಸರ್ಕಾರದಲ್ಲಿನೇ ತಮ್ಮ ಮುಖ್ಯಮಂತ್ರಿನೇ ಜೈಲ್ಗೆ ಕಳಿಸಿದಂತವ್ರು ಇವರು ದೇಶದ ರಾಜಕಾರಣ ಇವ್ರು ಪಕ್ಷದ ಒಳಗಡೆ ಮಾಡುವಂತವ್ರು ಈಗ ಆ ಒಂದು ಉದಾಹರಣೆಯನ್ನ ನಮಗ್ ಕೊಟ್ರೆ ನಮ್ಗೆ ಗೊತ್ತಿದೆ ಒಂದ್ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ ಕಾಂಗ್ರೆಸ್ ಪಕ್ಷ ಶಿಸ್ತಿನ ಪಕ್ಷ ಇದು ರಾಜಕೀಯವಾಗಿ ಸಿದ್ದರಾಮಯ್ಯ ಸಾಹೇಬನ ಟಾರ್ಗೆಟ್ ಮಾಡ್ತಾ ಇದಾರೆ ಎಲ್ಲರಿಗೂ ಸತ್ಯಾಂಶ ಗೊತ್ತು ಗೊತ್ತು ಮಾಧ್ಯಮದ ನನ್ನೆಲ್ಲ ಸಹೋದರ ನಿಮ್ಮನ್ನೆಲ್ಲರನ್ನು ಸೇರಿಸಿನೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಯಾವ ರೀತಿ ಇದ್ದಾರೆ ನಲ್ವತ್ತು ವರ್ಷದ ಅವರ ಈ ಒಂದು ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕಿ ಇಲ್ಲದಂತ ಆಡಳಿತವನ್ನ ಕೊಟ್ಟಂತವರು ಸಿದ್ದರಾಮಯ್ಯ ಸಾಹೇಬ್ ಇವತ್ತು ಅವರ ಮುಖಕ್ಕೆ ಮಸಿಯನ್ನ ಬೆಳಲಿಕ್ಕೆ ಹೊರತ ಹೊರಟಿದ್ದಾರೆ ಅಂತಂದ್ರೆ ಮೊದಲು ಅವ್ರ ಕೈಗೆ ಮಸಿ ಹತ್ತಿದೆ ಜನ ಅವ್ರನ್ನ ಕ್ಷಮಿಸೋದಿಲ್ಲ ಈ ರಾಜ್ಯದ ಜನ ಐದು ವರ್ಷ ಸರ್ಕಾರ ನಡೆಸಲಿಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿದೆ ಸುಭದ್ರವಾದಂತ ಸರ್ಕಾರ ನಡೆಯುತ್ತೆ ನಾವೆಲ್ಲರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಅವರ ಬೆನ್ನಿಗೆ ಇರಿ